ವಿಡಿಯೋ ಮಾಡು.
ಚಾಲು ಮಾಡಿದೇನ್ರಿ.
ಓಂ ಶ್ರೀ ಸದ್ಗುರು ದೇವನೇ ನಮಃ.
ನೇಹುಮಾ.
ನೋಡಿ ಮುದ್ದು ಮಕ್ಕಳೇ, ಇವತ್ತು ನಾವು ನೀವು ದುಃಖ ಪಡುವಂತ ದಿನ. ಇದು ಸಂತೋಷ ಸಂಭ್ರಮ ಸಡಗರದ ದಿನವಲ್ಲ, ಇದು ದುಃಖ ಪಡುವಂತ ದಿನ. ಯಾಕೆ ಇವತ್ತು ದುಃಖ ಪಡುವಂತ ದಿನ ಅಂತಂದ್ರ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನ ಇವತ್ತು ಗುಂಡಿಕ್ಕಿ ಕೊಂದಂತ ದಿನ. ನೋಡಿ, ನಮ್ಮ ದೇಶಕ್ಕ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯವನ್ನ ಕೊಡೋ ಸಂಬಂಧ ಅವರು ಮೈಮ್ಯಾಗ ಬಟ್ಟೆ ತೊಡಲಿಲ್ಲ, ಹೊಟ್ಟೆ ತುಂಬ ಊಟ ಮಾಡಲಿಲ್ಲ, ಕಣ್ತುಂಬ ನಿದ್ದೆ ಮಾಡಲಿಲ್ಲ. ಅವರು ಎಷ್ಟೋ ಸಾರಿ ಜೈಲಿಗೆ ಹೋದರು, ಎಷ್ಟೋ ಸಾರಿ ಹೊಡೆಸ್ಕೊಂಡ್ರು, ಬಡಿಸ್ಕೊಂಡ್ರು, ಬೈಸ್ಕೊಂಡ್ರು. ಈತ ಬ್ರಿಟಿಷರಿಂದ ಏನಪ್ಪಾ ಅಂತಂದ್ರ ಎಷ್ಟೋ ಆಮಿಷವನ್ನು ಒಡ್ಡಿದ್ರು ಬ್ರಿಟಿಷರು. ಗಾಂಧೀಜಿಯವರೇ, ನೀವು ಯಾಕೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕಂತ ಹೋರಾಡ್ತಾ ಇದ್ದೀರಿ? ನೀವು ಅದನ್ನು ಬಿಡ್ರಿ, ನಿಮ್ಗೆ ಏನ್ ಬೇಕು, ಕಾರು ಬಂಗ್ಲೆ ಎಲ್ಲ ನಾವು ಕೊಡ್ತೇವೆ ನಿಮ್ಗ, ನೀವೇನ್ ಮಾಡಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವುದು ಬಿಟ್ಟು ಬಿಡ್ರಿ, ನಮ್ಮ ಜೊತೆ ಕೈ ಜೋಡಿಸ್ರಿ ಅಂತ ಹೇಳಿ ಬ್ರಿಟಿಷರು ಎಷ್ಟೋ ಸರ್ತಿ ಒಪ್ಪಂದಕ್ಕೆ ಅವ್ರು ಕರೆದ್ರು. ಆದ್ರೆ ಅವರು ಇಲ್ಲ, ನಮ್ಮ ದೇಶದ ಪ್ರತಿಯೊಬ್ಬ, ನನ್ನ ಭಾರತ ದೇಶದ ಪ್ರತಿಯೊಬ್ಬ ಜನ ಪ್ರಜೆಗಳು ಏನಾಗಬೇಕು? ಸ್ವತಂತ್ರರಾಗಿ, ಸ್ವಾತಂತ್ರ್ಯರಾಗಿ ಶಿಕ್ಷಣ ಪಡಿಬೇಕು, ಸ್ವಾತಂತ್ರ್ಯರಾಗಿ ಬದುಕಬೇಕು, ಅವ್ರು ದುಡ್ದದ್ದನ್ನ ಅವ್ರು ಉಣಬೇಕು, ಅವ್ರ ಮಕ್ಕಳು ಅವರು ಎಲ್ಲರೂ ಸಂತೋಷದಿಂದ ಸಂಭ್ರಮ ಸಡಗರದಿಂದ ಬದುಕಬೇಕು ಅನ್ನುವಂಥ ಉದ್ದೇಶದಿಂದ ಅವರು ಅವರಿಂದ ಏನು ಬೇಡ, ನನಗೇನು ಕೊಡ್ರಿ, ಸ್ವಾತಂತ್ರ್ಯ ಕೊಡ್ರಿ ಅಂತೇಳಿ ಹೋರಾಟ ಮಾಡಿದ್ರು. 1947 ಆಗಸ್ಟ್ 15ಕ್ಕ ಸ್ವಾತಂತ್ರ್ಯ ಏನೋ ಸಿಕ್ತು. ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆಗಸ್ಟ್ ಆದ್ಮ್ಯಾಗ ಯಾವುದು? ಸೆಪ್ಟೆಂಬರ್, ಹೌದಾ? ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ. ನೋಡಿ, ಜನವರಿ 30, 1948ಕ್ಕ, ಅಂದ್ರೆ ಇನ್ನೂ 6 ತಿಂಗಳ, ಇನ್ನೂ ಒಂದ್ ವರ್ಷ ಆಗಿಲ್ಲ, 6 ತಿಂಗಳಾಗಿ ಒಂದ್ 15 ದಿವಸ ಆತಟೆ. ಅಂದ್ರೆ ಹೆಚ್ಚು ಕಡಿಮೆ 6 ತಿಂಗಳಿಗೆ ಏನ್ ಮಾಡಿದ್ರಪ್ಪ ಅಂತಂದ್ರ, ಮಹಾತ್ಮ ಗಾಂಧೀಜಿಯವರನ್ನ ನಮ್ಮ ದೇಶದ ನಾಥೂರಾಮ್ ಗೋಡ್ಸೆ ಅನ್ನುವಂತ ಒಬ್ಬ ವ್ಯಕ್ತಿ ಏನ್ ಮಾಡಿದ? ಅವರನ್ನ ಗುಂಡಿಕ್ಕಿ ಸಾಯಿ ಹೊಡೆದ.
ನೋಡ್ರಿ, ನಾವು ನೀವು ಇವತ್ತ ಇದಕ್ಕ ದುಃಖವನ್ನ ವ್ಯಕ್ತಪಡಿಸುವಂತ ದಿನ ಇದು. ನಮ್ಮ ರಾಷ್ಟ್ರಪಿತ, ನಮ್ಮ ರಾಷ್ಟ್ರದ ತಂದೆ ಯಾರು? ಮಹಾತ್ಮ ಗಾಂಧೀಜಿ. ಅವರನ್ನ ನಮ್ಮ ದೇಶದ ಒಬ್ಬ ನಾಥೂರಾಮ್ ಗೋಡ್ಸೆ ಅನ್ನುವಂತ ವ್ಯಕ್ತಿ ಏನ್ ಮಾಡ್ದ? ಗುಂಡಿಕ್ಕಿ ಸಾಯಿ ಹೊಡೆದ ಅಂತಂದ್ರ ನಾವು ನೀವು ಇವತ್ತು ದುಃಖ ಪಡಬೇಕಾದಂತ ವಿಷಯ. ಬ್ರಿಟಿಷರು ಮನಸ್ಸು ಮಾಡಿದ್ರೆ ಮಹಾತ್ಮ ಗಾಂಧೀಜಿಯನ್ನು ಎಂದೋ ಶೂಟ್ ಮಾಡಿ ಒಗಿಬೋದಾಗಿತ್ತು, ಗಲ್ಲಿಗೇರಿಸಬಹುದಾಗಿತ್ತು. ಆದ್ರೆ ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯಿಂದ, ತ್ಯಾಗದಿಂದ, ಬಲಿದಾನದಿಂದ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಹೋರಾಟ ಮಾಡಿದ್ರು ಹೊರತು ಅವ್ರು ಬಂದೂಕು, ಪಿಸ್ತೂಲು, ಗಣ್ಣು ಅಂತ ಇಂಥ ಹಿಡ್ಕೊಂಡು ಕೊಡ್ಲಿ, ಕುರ್ಪಿ, ಕುಡುಗೋಲು ತಗೊಂಡು ಹೊಡೆದಾಡಕ್ ಹೋಗಲಿಲ್ಲ. ಅವಾಗ ಬ್ರಿಟಿಷರಿಗೆ ಅವ್ರ ಮ್ಯಾಗ ಕೈ ಎತ್ತಾಕು ಮನ್ಸಾಗಲಿಲ್ಲ, ಅವ್ರನ್ನ ಶೂಟ್ ಮಾಡಕ್ಕೂ ಮನ್ಸಾಗಲಿಲ್ಲ. ಆದ್ರ ಅವ್ರಿಗೆ ಅವರಲ್ಲಿದ್ದಂಥ ಒಂದು ಅಹಿಂಸೆ, ನ್ಯಾಯ, ಸತ್ಯವನ್ನ ಬ್ರಿಟಿಷರು ಮನಗಂಡು ಇವರು ಒಳ್ಳೆಯವರದಾರ, ಇವ್ರ ದೇಶವನ್ನ ಇವ್ರು ಬಿಟ್ಟು ಕೊಟ್ಟು ನಾವು ಹೋಗೋಣ ಅಂತ ಹೇಳಿ ಅವ್ರು ಬಿಟ್ಟು ಕೊಟ್ಟು ಹೋದ್ರ. ಆದ್ರ ಇನ್ನೂ 6 ತಿಂಗಳು ಆತು, 1 ವರ್ಷ ಆಗಿದ್ದಿಲ್ಲ. ಅವಾಗ ನಾಥೂರಾಮ್ ಗೋಡ್ಸೆ ಅನ್ನುವಂಥ ನಮ್ಮ ದೇಶದ ಒಬ್ಬ ವ್ಯಕ್ತಿ ಏನ್ ಮಾಡ್ತಂತಂದ್ರ ಅವ್ರನ್ನ ಗುಂಡಿಕ್ಕಿ ಸಾಯಿ ಹೊಡಿತ. ವಿಚಾರ ಮಾಡಿ. ಅದಕ್ಕ ನಮ್ಮ ಶತ್ರುಗಳು ಎಲ್ಲಿ ಹೋದಾರ ಅನ್ನೋದಲ್ಲ, ನಮ್ಮ ಶತ್ರುಗಳು ಹೊರಗದಾರ, ಅಲ್ಲಿ ಅದಾರ, ಇಲ್ಲಿ ಅದಾರಲ್ಲ. ನಮ್ಮ ಶತ್ರುಗಳು ನಮ್ಮೊಳಗ ಅದಾರ, ನಮ್ಮ ಆಜು ಬಾಜುನ ಅದಾರ, ನಮ್ಮ ಮನ್ಯಾಗ ಅದಾರ, ನಾವು ಕುಂದ್ರುವಲ್ಲಿ ಅಡ್ಡಾಡುವಲ್ಲಿ ಅದಾರ. ಕೆಲವೊಬ್ರು ತಮಗ ಲಾಭಕ್ಕೋಸ್ಕರವಾಗಿ ಏನಪ್ಪಾ ಅಂತಂದ್ರ ಮತ್ತೊಬ್ರಿಗೆ ಏನಾದ್ರೂ ಚಿಂತಿಲ್ಲ ಅನ್ನುವಂಥ ಸ್ವಾರ್ಥ ಮನೋಭಾವನೆ ಇದ್ದಂಥ ಜನ ತುಂಬ್ಯಾರ. ಮತ್ತೊಬ್ರಿಗೆ ಏನಾದ್ರೂ ಏನಾಗಲಿ, ನನಗೊಟ್ಟು ಲಾಭ ಆಗ್ಬೇಕು, ನನಗೊಟ್ಟು ಚಲೋ ಇರ್ಬೇಕು, ನಾ ಒಟ್ಟು ಆರಾಮಿರ್ಬೇಕು. ಮತ್ತೊಬ್ಬ ಸತ್ರ ಏನು, ಮತ್ತೊಬ್ಬ ಅವಂಗ ಏನ ಮನಸ್ಸಿಗೆ ನೋವಾದ್ರೆ ಏನು, ಅವಂಗ ಅಸಹ್ಯ ಆದ್ರೆ ಏನು ಅನ್ನುವಂಥ ಭಾವನೆ ಇದ್ದಂಥ ಜನ ಇವತ್ತ ತುಂಬ್ಯಾರ. ಅದಕ್ಕೆ ನಾವು ಹಂಗೆ ಮಾಡಬಾರ್ದು. ನಾವು ಯಾವಾಗಲೂ ನ್ಯಾಯ, ನೀತಿ, ಸತ್ಯ, ಧರ್ಮದಿಂದ ಬದುಕೋರಾಗಬೇಕು. ನಾವು ಏನಪ್ಪಾ ಅಂತ ಮತ್ತೊಬ್ರು ಅವ್ರು ಕೆಟ್ಟ ಮಾಡ್ಯಾರ ಅದಕ್ಕೆ ನಾ ಕೆಟ್ಟ ಮಾಡ್ತೀನಿ ಅಲ್ಲ. ನೋಡ್ರಿ, ಮತ್ತೊಬ್ರು ನನಗೆ ಕೆಟ್ಟದು ಮಾಡಿದ್ರ ನಾ ಅವ್ರಿಗೆ ಕೆಟ್ಟದು ಮಾಡೋದು ಮನುಷ್ಯ ಗುಣ. ಮತ್ತೊಬ್ಬ ನನಗೆ ಒಳ್ಳೇದು ಮಾಡಿದ್ರ ನಾನು ಅವ್ನಿಗೆ ಒಳ್ಳೇದು ಮಾಡೋದು ಮನುಷ್ಯ ಗುಣ. ಮತ್ತೊಬ್ಬ ನನಗ ಒಳ್ಳೇದು ಮಾಡಿದ್ರು ನಾನು ಅವಂಗ ಕೆಟ್ಟದು ಮಾಡಿದ್ರ ಅದು ರಾಕ್ಷಸನ ಗುಣ. ಮತ್ತೊಬ್ಬ ನಮಗೆ ಕೆಟ್ಟದ್ದ ಮಾಡಿದ್ರು ನಾನು ಅವಂಗ ಏನು ಒಳ್ಳೇದು ಮಾಡ್ತೀನಿ ಅದು ದೇವರ ಗುಣ.
ಅದ ತಿಳ್ಕೊ, ಯಾರು ನಮ್ಗೆ ಎಷ್ಟೇ ಕೇಡು ಮಾಡ್ಲಿ ಆದ್ರೂ ನಾವು ಅವ್ರಿಗೆ ಏನ್ ಮಾಡ್ಬೇಕ? ಒಳ್ಳೆ ದೇವ್ರ ಮಕ್ಕಳಾಗ್ಬೇಕು, ದೈವಿಕ ಮಕ್ಕಳಾಗ್ಬೇಕು ನಾವು. ಹಾನ್ರಿ, ನಮಗ ಈ ಭೂಮಿ ಮ್ಯಾಗ ಹುಡ್ಸಿದಾವ ದೇವ್ರ. ನಾ ಯಾವ ಮನುಷ್ಯರಿಗೆ ಅವ್ರಿಗೆ ಇವ್ರಿಗೆ ಅಂಜುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರ ನಮ್ಗ ಹುಡ್ಸಿದವ ಅವನ, ಕರ್ಕೊಂಡು ಹೋಗವ ಅವ. ಹೀಗಾಗಿ ನಾವು ನಮಗೊಂದ ಆಚಾರ ವಿಚಾರ ಸಂಸ್ಕಾರ ಒಂದು ತತ್ವ ಸಿದ್ಧಾಂತ ಅಂತ ಇರ್ಬೇಕು ನಮ್ಮ ಜೀವನಕ್ಕ. ಇವತ್ತ ನಾವ್ಯಾರು, ನಾ ಏನು, ನಾನೊಬ್ಬ ಮನುಷ್ಯ ಅದೇನಿ, ನಾ ಒಬ್ಬ ಶಿಕ್ಷಕನದೇನಿ, ಒಬ್ಬ ನಾ ರೈತ ಅದೇನಿ, ಒಬ್ಬ ಪೊಲೀಸ್ ಅದೇನಿ, ನಾ ಯಾರದೇನಿ ಅನ್ನೋದನ್ನ ನಾವು ತಿಳ್ಕೊಂಡು ಏನ್ ಮಾಡ್ಬೇಕಾಗ್ತದ? ಜೀವನ ಮಾಡ್ಬೇಕಾಗ್ತದ. ಯಾರೋ ಒಂದ್ 10 ರೂಪಾಯಿ ಕೊಡ್ತಾರ ಇಂದ್ರ ಆಸೆ ಕಾಸೆಗೆ ನಾವೇನ್ ಮಾಡಬಾರ್ದು? ನಮ್ಮ ತತ್ವ ಸಿದ್ಧಾಂತವನ್ನು ನಾವು ಎಂದೂ ಬಿಟ್ಟು ಬದುಕಬಾರ್ದು. ಆಯ್ತಾ? ಅದಕ್ಕ ನಾವು ಒಂದು ಸಿದ್ಧಾಂತವನ್ನು ಬದುಕಿದಾಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ಅರ್ಥ ಬರ್ತದ. ಆಯ್ತಾ? ಅದಕ್ಕ ನಮ್ಮ ಒಂದು ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಾಕ ಎಷ್ಟೋ ಮಹಾನ್ ಪುರುಷರು ತಮ್ಮ ಜೀವವನ್ನ ಬಲಿಯಾಗಿ ಕೊಟ್ಟರು. ಶ್ರೇಯಸ್ಸ ಎಷ್ಟೋ ಜನ ಏನ್ ಮಾಡ್ರು, ತಮ್ಮ ಜೀವವನ್ನೇ ಬಲಿಯಾಗಿ ಕೊಟ್ರು. ಕಿತ್ತೂರು ರಾಣಿ ಚೆನ್ನಮ್ಮ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಮತ್ತು ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ್, ತಾತ್ಯಾ ಟೋಪಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒಬ್ರೇ ಇಬ್ರೇ, ಇನ್ನೂ ಎಷ್ಟೋ ಜನ ಹೆಸರು ಹೇಳಲಾರ್ದ ಎಷ್ಟೋ ಜನ ಏನ್ ಮಾಡಿದ್ರಂದ್ರ ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟು ಸತ್ರು. ಅದೇ ರೀತಿ ಅವರು ಅವಾಗ ಹುತಾತ್ಮರಾದ್ರ ಈಗ ನಮಗ ನಿಮಗೆಲ್ಲರೂ ಭಾರತ ದೇಶದಲ್ಲಿ ನೆಮ್ಮದಿಯಿಂದ ಬದುಕಾಕ ನಮ್ಮ ವೀರ ಸೈನಿಕರು ನಮ್ಮ ಗಡಿಯನ್ನ ಕಾಯ್ತಾ ಇದ್ದಾರೆ. ನಮ್ಮ ದೇಶವನ್ನ ಕಬಳಿಸಬೇಕಂತೇಳಿ ನಮ್ಮ ಸುತ್ತಮುತ್ತಲಿರುವಂತ ದೇಶದವರು ಹಾತೊರಿತಾ ಇದ್ದಾರೆ. ಪಾಕಿಸ್ತಾನದವ್ರು ಇರ್ಬೋದು, ಚೀನಾದವ್ರು ಇರ್ಬೋದು, ಅನೇಕ ದೇಶಗಳು ಏನ್ ಮಾಡ್ತಾರೆ, ನಮ್ಮನ್ನ ಹತ್ತಿಕ್ಬೇಕು, ನಮ್ಮನ್ನ ಸಾಯಿ ಹೊಡಿಬೇಕು ಅಂತೇಳಿ ಅವ್ರು ಕಾಯ್ತಾ ಇದ್ದಾರೆ. ಆದ್ರ ಅವ್ರು ಒಳಗ್ ಬರ್ಲಾರ್ದಂಗ ನಮ್ಮ ದೇಶದ ಸೈನಿಕರು ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರ ಗಡಿಯನ್ನ ಕಾಯ್ತಾ ಇದ್ದಾರೆ. ಎಷ್ಟೋ ಜನ ಏನಾಗ್ತಾರಪ್ಪ ಅಂದ್ರ, ಎಷ್ಟೋ ಜನ ದಿನ ನಮ್ಮ ಸೈನಿಕರು ಎಷ್ಟೋ ಜನ ಗುಂಡೇಟಿಗೆ ಸಾಯ್ತಾರ.
ಸಾರಿ, ಫೋನ್ ಬತ್ರಿ.
ಅರ್ಥ ತಾಣೋದು ಅದನ್ನ ನಾವು ತಿಳ್ಕೊಬೇಕು. ಅದಕ್ಕ ಇವತ್ತ ಅವರು ನಮಗೋಸ್ಕರವಾಗಿ ತಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಕೊಂಡು ಹಗಲಿ ರಾತ್ರಿ ಅನ್ಲಾರ್ದ ನಮ್ಮ ದೇಶವನ್ನ ಕಾಯ್ದೆ ಹೋಗಿದ್ರ ಇವತ್ತು ನಾವು ನೀವು ಇವತ್ತಿಷ್ಟಿಲ್ಲ ಆರಾಮ್ ಚಂದ.